ನವಲಗುಂದ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಹಾಗೂ ತಾಲೂಕಾ ಪಂಚಾಯಿತಿ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಇಪ್ಪತ್ತೊಂದನೇ ಜಾನುವಾರು ಗಣತಿಯ ತರಬೇತಿ ಕಾರ್ಯಕ್ರಮವನ್ನು ಧಾರವಾಡ ಪಶು ಇಲಾಖೆ ಜಂಟಿ ನಿರ್ದೇಶಕರಾದ ಡಾ. ಪರಮೇಶ್ವರ ನಾಯ್ಕ ಉದ್ಘಾಟಿಸಿ ಮಾತನಾಡಿದರು. ನವಲಗುಂದ ಪಶು ಆಸ್ಪತ್ರೆ ಮುಖ್ಯವೈದ್ಯಾಧಿಕಾರಿ ಡಾ. ಮನೋಹರ ದ್ಯಾಬೇರಿಯವರು ಜಾನುವಾರು ಗಣತಿ ಕುರಿತು ಪ್ರಾಸ್ತಾವಿಕವಾಗಿ ನುಡಿದರು. ನಂತರ ತರಬೇತಿದಾರ ಡಾ ಉಮೇಶ್ ತಿರ್ಲಾಪುರವರಿಂದ ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ ಪಶು ಸಖಿಯರಿಗೆ ಇಪ್ಪತ್ತೊಂದನೇ ಜಾನುವಾರು ಗಣತಿಯ ತರಬೇತಿ ನೀಡಿದರು. ಜಾನುವಾರು ಅಭಿವೃದ್ಧಿ ಅಧಿಕಾರಿ ಎಚ್ ಬಿ ಸವಣೂರ, ಡಾ. ಶ್ರೀಕಾಂತ ಕಲ್ಬುರ್ಗಿ ಸ್ವಾಗತಿಸಿದರು, ಗೀತಾ ಬಂಡಿ ವಂದಿಸಿದರು, ಡಾ. ಬಸವರಾಜ ಕರೇಬರಮಣ್ಣವರ ಕಾರ್ಯಕ್ರಮ ನಿರೂಪಿಸಿದರು, ಪಶುಸಖಿ ಗೀತಾ ಕಮ್ಮಾರ ಪ್ರಾರ್ಥಿಸಿದರು. ವರದಿ ಡಿಸಿ ಗುಳೇದ, JSK kannada news, ನವಲಗುಂದ.
ಅವಕ್ಕೆಲ್ಲ ಸ್ಟಾರ್ ಅದಾವ, ಕೆಂಪು ಸ್ಟಾರ್ ಅದಾವ ನೋಡ್ರಿ. ಅವೆಲ್ಲ ಕ್ವಶನ್ಗೂ ನೀವು ಉತ್ತರ ಕೊಡೋದು ಕಂಪಲ್ಸರಿ. ನೆಕ್ಸ್ಟ್ ಅಗ್ರಿಕಲ್ಚರ್ ಹೋಲ್ಡಿಂಗ್. ಈಗ ಅಗ್ರಿಕಲ್ಚರ್ ಅವ್ರದ್ದು ಮೇನ್ ಆಕ್ಯುಪೇಷನ್ ಅಂತ ನಾವು ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ಮೇನ್ ಉದ್ಯೋಗ ಅಗ್ರಿಕಲ್ಚರ್ ಅಂತಂದ್ರೆ ಅವ್ರದ್ದು ಹೊಲ ಎಷ್ಟೈತಿ, ಜಮೀನು ಎಷ್ಟೈತಿ, ಅದನ್ನ ಮೆನ್ಷನ್ ಮಾಡ್ಬೇಕು. ಅಲ್ಲೇ ಹೆಕ್ಟರ್ ಒಳಗೆ ಐತದ. ನಾವು ಯೂಸಲಿ ರೈತರೆಲ್ಲ ಎಕರೆ ಒಳಗೆ ಹೇಳ್ತಿರ್ತಾರ, ಅದನ್ನ ಹೆಕ್ಟೇರ್ ಕನ್ವರ್ಟ್ ಮಾಡ್ಕೋಬೇಕು. ಎಷ್ಟು ಎಕರೆಗೆ ಒಂದು ಹೆಕ್ಟೇರ್ ರೀ? ಎರಡೂವರೆ ಎಕರೆಗೆ ಒಂದು ಹೆಕ್ಟರ್. ಅದನ್ನ ಕನ್ವರ್ಟ್ ಮಾಡಿ ಹಾಕೋಬೇಕು. ಜೆಂಡರ್, ಇಲ್ಲಿ ಕ್ವಶನ್ ಏನಿತ್ತು ನೋಡ್ರಿ, gender who spends more time. ಅದು ಮೋರ್ ಟೈಮ್ ಅನ್ನೋದು ಅನಿಮಲ್ ಹಸ್ಬೆಂಡ್ರಿ ಆಕ್ಟಿವಿಟಿ ಅಂದ್ರೆ ಪಶುಪಾಲನೆ ಆಕ್ಟಿವಿಟಿಗೆ ಯಾರು ಗಂಡಸರು ಹೆಚ್ಚಿಗೆ ಸಮಯ ವ್ಯಯಿಸ್ತಾರೋ, ಹೆಂಗಸರು ಹೆಚ್ಚಿಗೆ ಸಮಯ ವ್ಯಯಿಸ್ತಾರೋ ಆ ಕುಟುಂಬಕ್ಕೆ ಸಂಬಂಧಪಟ್ಟಂಗೆ. ಹ್ಮ್ ಅದನ್ನ ಕ್ವಶನ್ ಆನ್ಸರ್ ಮಾಡಿದ್ರೆ.